Hold me close till I get up. Time is barely on our side.
ಈಗ ನಮ್ಮ ಭಯ್ಯ ಬರಕತ್ತಾರ. ಅವರು ಮೆಹಬೂಬ್ ಭಯ್ಯಾರಿ ಹುಬ್ಳಿಲಿಂದ ಬರಕತ್ತಾರ. ಬೆಳಗ್ಗೆ ಕಾಲ್ ಮಾಡಿದ್ರು ನಮ್ಗೆ, ಬಿಜಾಪುರ್ಗೆ ಬರ್ತಾಯಿದ್ದೀವಿ ಅಂಥೇಳಿ. ಈಗ ಬರಾಕತ್ತಾರಿ. ಅವ್ರು ಬಂದಿಂದ ಎಲ್ಲರಿಗೂ ನಿಮ್ಗೆ ಮೀಟ್ ಮಾಡಿಸ್ತೀನಿ ಫ್ರೆಂಡ್ಸ್. ಈಗ ನಮ್ಮ ಹಸ್ಬೆಂಡ್ ಮತ್ತು ಅವ್ರಿಗೆ ಕರ್ಕೊಂಬರಕ್ಕೆ ಹೋಗ್ಯಾರ, ಮತ್ತು ಇಲ್ಲೇ ಬಂದಾರಂತ ಅವ್ರು ಕಾಲ್ ಮಾಡಿದರು. ಹಾಗಾಗಿ ನಮ್ಮ ಹಸ್ಬೆಂಡ್ ಹೋಗ್ಯಾರ ರೀ ಕರ್ಕೊಂಬರಕ್ಕೆ. ಅವ್ರು ಬಂದಿಂದ ನಿಮ್ಗೆಲ್ಲರಿಗೂ ತೋರಿಸ್ತೀನಿ ಫ್ರೆಂಡ್ಸ್. ನಮ್ಮ ಮಗಳು ನೋಡ್ರಿ ಜಾರು ಮಾತಾಡಪ್ಪಿ.
ಏನು friends?
Hi friends.
Hi friends.
ನೋಡಿರಿ ಫ್ರೆಂಡ್ಸ್, ಈಗೆಲ್ಲ ನಾನು ರೆಡಿ ಮಾಡಾಕತ್ತೀನಿ ರೀ ಅಡುಗೆ. ಇದು ಚಿಕನ್ ರೀ, ಎಲ್ಲ ವಾಶ್ ಮಾಡ್ಕೊಂಬಿಟ್ಟೀನಿ. ಈಗ ಎಣ್ಣೆ ಬಿಸಿ ಮಾಡೀನಿ ನೋಡಿರಿ ಫ್ರೆಂಡ್ಸ್. ಇದು ನಾನು ಚಿಕನ್ ಕರಿ ಮಾಡಾಕತ್ತೀನಿ ರೀ. ಈಗೆಲ್ಲ ಇದು ಪ್ರಿಪೇರ್ ಮಾಡಾಕತ್ತೀವಿ ನಾವು. ಇದು ಪುದೀನ ಮತ್ತು ಕೊತ್ತಂಬರಿ ಎಲ್ಲ ಕ್ಲೀನಾಗಿ ಎಲ್ಲ ಸುಲ್ಕೊಂಬಿಡೋದ್ರಿ. ಈಗ ನೋಡಿರಿ ಫ್ರೆಂಡ್ಸ್, ಆಯಿಲ್ ಬಿಸಿ ಆಗಿತ್ತು. ಈಗ ನಾನು ಮಸಾಲೆ ಹಾಕೀನಿ ರೀ. ನೋಡಿರಿ ಫ್ರೆಂಡ್ಸ್, ಎಲ್ಲ ಮಸಾಲೆ ಎಲ್ಲ ಕುಕ್ ಆಗೈತೆ ರೀ. ನಾನು ಹಸಿ ಮೆಣಸಿನ್ಕಾಯಿ ಹಾಕೀನಿ ರೀ ಇದಕ್ಕೆ. ಈಗ ನೋಡಿರಿ ಫ್ರೆಂಡ್ಸ್, ಎಲ್ಲ ನಾನು ಮಸಾಲೆ ಎಲ್ಲ ಹಾಕ್ಬಿಟ್ಟೀನಿ ಚಿಕನ್ ಒಳಗೆ. ಪೂರಾ ರೆಸಿಪಿ, ಫುಲ್ ರೆಸಿಪಿ ತೋರ್ಸೋಕ್ಕಾಗಲಿಲ್ಲ ರೀ, ಯಾಕಂದರೆ ಅರ್ಜೆಂಟ್ ಇತ್ತಲ್ಲ. ಹಾಗಾಗಿ ಭಯ್ಯ ಅವ್ರು ಬರಕತ್ತಾರಂತ ಹೇಳಿ ನಾ ಎಲ್ಲ ಅಡುಗೆ ಮಾಡಾಕತ್ತೀನಿ ರೀ. ಅವ್ರು ಬರ್ತಾರಂತ ಹೇಳಿ ನನಗೆ ಎಷ್ಟು ಖುಷಿ ಆಗುತ್ತೆ ಅಂತ ಹೇಳಿ ನಾನು ಏನು ಹೇಳ್ಬೇಕು ರೀ, ಮಾತೇ ಬರವಲ್ದು. ಹಾಗಾಗಿ ಅವರು ಬರ್ತಾರಂತ ಹೇಳಿದ್ರು, ಕಾಲ್ ಮಾಡಿದ್ರು, ನಮಗಂತೂ ಎಲ್ಲರಿಗೂ ಖುಷಿ ಆಯ್ತು ರೀ. ಹಾಗಾಗಿ ಖುಷಿಲಿಂದ ಈಗ ನಾವೆಲ್ಲ ರುಚಿಯಾದ ಅಡುಗೆ ಮಾಡಾಕತ್ತೀವಿ ನೋಡಿರಿ ಮನ್ಯಾಗ. ಈಗ ನೋಡಿರಿ ಫ್ರೆಂಡ್ಸ್, ನಾನು ಬಗಾರನ್ನ ಮಾಡಾಕತ್ತೀನಿ ರೀ. ಬಗಾರ್ ಖಾನ ಅಂತಾರಲ್ಲ, ಅದು ಮಾಡಾಕತ್ತೀನಿ ಫ್ರೆಂಡ್ಸ್. ಇಲ್ಲ ಚಿಕನ್ ರೆಡಿ ಆಗೈತೆ ರೀ. ಈಗ ಬಗಾರ್ ಖಾನ ಮಾಡಾಕತ್ತೀನಿ ರೀ. ಇದು ಕುಷ್ಕಾ ಟೈಪ್ ರೀ ಇದು. ಈಗ ನೋಡಿರಿ ಫ್ರೆಂಡ್ಸ್, ಎಷ್ಟು ಮಸ್ತ್ ರೆಡಿ ಆಗೈತೆ ಚಿಕನ್. ಇದಕ್ಕೆ ನಾನು ಸ್ವಲ್ಪ ಗರಂ ಮಸಾಲೆ ಹಾಕಾಕತ್ತೀನಿ ರೀ. ಈಗ ರೈಸ್ ಹಾಕೀನಿ. ರೈಸ್ ಹಾಕಿನ ಸ್ವಲ್ಪ ನೀರು ಹಾಕ್ಬಿಡೋದ್ರಿ ಫ್ರೆಂಡ್ಸ್. ಇದಕ್ಕೆ ಎಲ್ಲ ಮಸ್ತ್ ಕುಕ್ ಆಗೈತೆ ರೀ. ಎಷ್ಟು ಘಮ ಘಮ ಸ್ಮೆಲ್ ಎಷ್ಟು ಮಸ್ತ್ ಬರಾಕತ್ತಿ ರೀ. ಈಗ ನೋಡಿರಿ ಫ್ರೆಂಡ್ಸ್, ನಾವು ಬೇಕ್ರಿಗೆ ಬಂದೀವಿ ರೀ. ಸ್ವಲ್ಪ ಬಿಸ್ಕೆಟು ಮತ್ತು ಜ್ಯೂಸ್ ಅದು ಎಲ್ಲ ಐಸ್ ಕ್ರೀಮ್ ತೊಗೋಬೇಕಂತ ಹೇಳಿ ನಾವು ಬಂದಿದ್ವಿ. ಕರೆಂಟ್ ಇದ್ದಿಲ್ಲ ಅಂತ್ರಿ. ಈಗ ಕರೆಂಟ್ ಬಂದೈತೆ. ಎಲ್ಲ ಕೋಲ್ಡ್ ಇಲ್ರಿ ಏನು ಅಂತಂದ್ರು ಅವರು. ಹಾಗಾಗಿ ಈಗ ನೋಡಿರಿ ಫ್ರೆಂಡ್ಸ್, ನಮಗೆ ಎಷ್ಟು ಏನು ಹಾಲು ಮತ್ತು ಬ್ರೆಡ್ ಬಿಸ್ಕಿಟ್ ಎಲ್ಲ ತೊಗೊಂಡು ಬಂದೀವಿ ರೀ. ಈಗ ನಾವು ಪಾರ್ಲರ್ ಬಂದೀವಿ ರೀ. ಈಗ ನೋಡಿರಿ ಫ್ರೆಂಡ್ಸ್, ಇದು ಕ್ಯಾಟ್ ನೋಡಿರಿ ಎಷ್ಟು ಕ್ಯೂಟ್ ಇದಾರ. ಇದು ನಮ್ಮ ಫ್ರೆಂಡ್ ಪಾರ್ಲರ್ ಇದು.
ನಮಗಂತೂ ಭಾಳ ಖುಷಿ ಆಯ್ತು ರೀ ಇವ್ರಿಗೆ ನೋಡಿ. ಕ್ಯಾಟ್ಗೆ ಒಂದು ಕೊಡ್ತೀನಿ ಅಂತ ಹೇಳಾರ ನನಗೆ. ಗ್ರೇ ಕಲರ್ದು ಇದು, ಸಾರಿ, ಇದು ಬ್ರೌನ್ ಕಲರ್ದು. ನಮ್ಮದು ವೈಟ್ ಕೊಡ್ರಿ ಅಂತಂದೆ. ನನ್ನ ಮಗ ಮತ್ತು ನನ್ನ ಮಗಳನ್ನು ಭಾಳ ಖುಷಿ ಪಡ್ತಾರೆ ಅಂತ ಹೇಳಿ ನಾನು ಕೇಳಿದೆ. ಕೊಡ್ತೀನಿ ಅಂತ ಹೇಳ್ಯಾರ ನನ್ನ ಫ್ರೆಂಡ್ ಇವರೇ. ಇವರು ಕಸ್ಟಮರ್, ಇವರು ಆಂಟಿ. ಈಗ ನೋಡಿರಿ ಫ್ರೆಂಡ್ಸ್, ಅವರು ಜ್ಯುವೆಲರಿ ಏನೋ ತೊಗೊಂಡಿದ್ರಂತೆ. ಏನೋ ಸ್ವಲ್ಪ ಮುರಿದು ಬಿಟ್ಟೈತ್ರಿ. ಮದ್ವೆಗೆ ಏನೋ ಏನೋ ಫಂಕ್ಷನ್ ತೊಗೊಂಡೋಗಿದ್ರಂತ್ರಿ ಅವರು. ಅದಕ್ಕಾಗಿ ಹಂಗೆ ನೋಡಕತ್ತಿದ್ರು. ನಾನು ಪಾರ್ಲರ್ ಬಂದಿದ್ರಿ ಸ್ವಲ್ಪ, ನಂದು ಐಬ್ರೋ ಮತ್ತು ಫೇಶಿಯಲ್ ಇತ್ತು. ಹಾಗಾಗಿ ನಾನು ಪಾರ್ಲರ್ ಬಂದಿದ್ರಿ. ಈಗ ನೋಡಿ ಫ್ರೆಂಡ್ಸ್, ನಾನು ಈಗ ನೋಡಿರಿ ಕ್ಯಾಟ್ ನನಗೆ ಎಷ್ಟು ಕ್ಯೂಟಾಗಿ ಎಷ್ಟು ಮುದ್ದಾಗಿ ಕಾಣ್ಸಕತ್ತಿದ್ದು. ಹಾಗಾಗಿ ಇವ್ರು ತೊಗೊಂಡೀನಿ ರೀ. ಒಂದು ಕೊಡ್ತೀನಿ ಅಂತ ಹೇಳ್ಯಾರ ನಮ್ಮ ಫ್ರೆಂಡ್. ಹಾಗಾಗಿ ಅವರು ಸ್ವಲ್ಪ ದಿನ ಹೋಗಲಿ, ನಾ ಒಂದು ವಾರ ಹೋಗಲಿ, ಅವಾಗ ನೀವು ತೊಗೊಂಡೋಗ್ರಿ ಆಂಟಿ ಅಂತ, ಅಕ್ಕ ಅಂತ ಹೇಳಿದ್ರು, ಸಾರಿ. ಈಗ ನೋಡಿ ಫ್ರೆಂಡ್ಸ್, ಇದು ಇದ್ರ ಹೆಸರು ಶೇರು ರೀ. ನೋಡಿ ಫ್ರೆಂಡ್ಸ್, ಇದು ಶೇರು ರೀ ಹೆಸರು. ನಾನು ಕೇಳಿದೆ ನಮ್ಮ ಫ್ರೆಂಡ್ಗೆ, ತೊಗೊಂಡೋಗ್ರಿ ಅಕ್ಕ, ಯಾರು ಬೇಡ ಅಂತಾರೆ ಅಂತಂದ್ರೆ ಅವ್ರು ಪಾಪ. ಈಗ ನೋಡ್ರಿ, ಏನೋ ಒಂದು ವಾರ ಬಿಟ್ಟು ನೋಡಿ ಫ್ರೆಂಡ್ಸ್, ಇದು ಕ್ಯಾಟ್ ತಾಯಿ ರೀ. ಇವರು ಮಕ್ಕಳು ನೋಡ್ರಿ ಎರಡು. ಇದ್ರ ಹೆಸರು ಶೇರು ರೀ. ಏನೋ ಒಂದು ಜಿಮ್ಮಿ, ಏನೋ ಒಂದು ಪಿಂಕಿ ರೀ. ನನಗಂತೂ ಭಾಳ ಖುಷಿ ಆಯ್ತು ನೋಡ್ರಿ ಇವ್ರಿಗೆ ನೋಡಿ. ನೋಡೋಣ, ಒಂದು ತೊಗೊಂಡು ಹೋಗ್ತೀನಿ ಅಂತ ಹೇಳೀನಿ. ನೋಡೋಣ ಏನಾಗುತ್ತೆ ಅಂತ. ಕೊಟ್ಟರೆ ತೊಗೊಂಡು ಹೋಗೋದ್ರಿ. ಅವ್ರೇನು ಬೇಡ ಅಂತ ಅಂದಿಲ್ಲ. ಈಗ ನೋಡಿರಿ ಫ್ರೆಂಡ್ಸ್, ನಾವು ಪಾರ್ಲರ್ಲಿಂದ ಈಗ ಇದಕ್ಕೆ ಮಾಲ್ಗೆ ಬಂದೀವಿ ರೀ, ಮೋರ್ಗೆ. ಇದು ನಮ್ಗೆ ಸ್ವಲ್ಪ ಪ್ಲೇಟ್ಸ್ ಮತ್ತು ಡಿನ್ನರ್ ಸೆಟ್ ನೋಡೋಕೆ ಬಂದೀವಿ ರೀ. ಮತ್ತು ಸ್ವಲ್ಪ ಮನೆಗೂ ಸಾಮಾನು ಬೇಕಾಗಿದ್ದು, ಹಾಗಾಗಿ ಇಲ್ಲಿ ಬಂದ್ವಿ. ಫ್ಲವರ್ ನೋಡ್ರಿ ಎಷ್ಟು ಮಸ್ತ್ ಇದಾವೆ. ಈಗ ನೋಡಿರಿ ಫ್ರೆಂಡ್ಸ್, ಈಗ ಎಲ್ಲ ನೋಡಿಕೊಂಡು ಒಳಗೆ ಹೋಗೋದ್ರಿ. ಸ್ವಲ್ಪ ನಮ್ಗೆ ಪ್ಲೇಟ್ಸ್ ಅದು ಕಿಚನ್ಗೆ ಸ್ವಲ್ಪ ಸಾಮಾನು ಬೇಕಾಗಿತ್ತು ನನ್ಗೆ. ಈಗ ನಾನು ನೋಡಕತ್ತೀನಿ ರೀ, ನನ್ಗೆ ಏನು ಬೇಕಂತ ಹೇಳಿ ಎಲ್ಲ ತೊಗೊಂಡು ಹೋಗ್ತೀನಿ ರೀ. ಆಮೇಲೆ ನಿಮ್ಗೆ ಟೈಮ್ ಇದ್ದರೆ ಎಲ್ಲ ಡೀಟೇಲಾಗಿ ತೋರ್ಸೋದ್ರಿ, ಇಲ್ಲಾಂದ್ರೆ ಇಲ್ಲ. ಯಾಕಂದ್ರೆ ನಂಗೆ ಇವತ್ತು ಟೈಮೇ ಇಲ್ಲ ರೀ, ಅರ್ಜೆಂಟ್ನಾಗಿದ್ದೀನಿ ನಾನು. ಮೆಹಬೂಬ್ ಅವರು ಬರ್ತೀನಿ ಅಂತ ಹೇಳಿ ಕಾಲ್ ಮಾಡಿದ್ರಲ್ಲ, ಹಾಗಾಗಿ ಸ್ವಲ್ಪ ಸ್ವಲ್ಪ ಒಂದಿನ ಮುಂಚೆ ನಂಗೆ ಹೇಳಿದರೆ ಸ್ವಲ್ಪ ಚಲೋ ಆಗ್ತಿತ್ತು. ಅವರು ಪಾಪ ಬಂದಿಂದ ಮತ್ತೆ ಹೇಳಿಲ್ಲ ಅಂದರೆ ಏನು ತಿಳ್ಕೊತಾರೆ ಅಂತ ಹೇಳಿ ನಂಗೆ ಕಾಲ್ ಮಾಡಿದರು. ಹಾಗಾಗಿ ನೋಡಿ ಫ್ರೆಂಡ್ಸ್, ಈಗ ಎಲ್ಲರೂ ಬರಾಕತ್ತಾರ ಅವರು. ಹಾಗಾಗಿ ಅವ್ರಿಗೆ ಸ್ವಲ್ಪ ಪ್ಲೇಟ್ಸ್ ಅದು ಇದು ಎಲ್ಲ ನಾನು ತೊಗೊಳಕತ್ತೀನಿ ರೀ. ಈಗ ನೋಡಿ ಫ್ರೆಂಡ್ಸ್, ಎಲ್ಲ ನಾವು ತೊಗೊಂಡಿದ್ದು ಆಯಿತು. ಈಗ ನೋಡಿ ಫ್ರೆಂಡ್ಸ್, ಬಂದಾರ ಸುಮನ್ ಮತ್ತು ಅವ್ರ ಫ್ಯಾಮ್ಲಿ ಎಲ್ಲರೂ ಬಂದಾರ ರೀ. ಎಲ್ಲರೂ ಊಟ ಮಾಡಕತ್ತಾರ ರೀ. ನಮ್ಗಂತೂ ಇವ್ರ ಫ್ಯಾಮ್ಲಿಗೆ ನೋಡಿ ನಮ್ಮ ಫ್ಯಾಮ್ಲಿ ನೆನಪಾತ್ರಿ ನನ್ಗೆ. ನಾವು ನಮ್ಮ ಆಂಟಿ, ನಮ್ಮ ಅಜ್ಜಿ, ನಾವು ನಮ್ಮೆಲ್ಲ ಇಡೀ ಫ್ಯಾಮ್ಲಿ ಎಲ್ಲರೂ ಕೂಡ ಹಿಂಗೆ ನಾವು ಹೋಗ್ತಿದ್ವಿ ರೀ ಗುಲ್ಬರ್ಗಕ್ಕೆ. ಇವ್ರ ಫ್ಯಾಮ್ಲಿ ನೋಡಿ ನಮ್ಮ ಫ್ಯಾಮ್ಲಿ ನಂಗೆ ನೆನಪಾಗ್ಬಿಡ್ತು ರೀ. ನಮ್ಮ ಆಂಟಿ ಮಕ್ಕಳು ಮತ್ತು ನಮ್ಮ ಎಲ್ಲರೂ ನಂಗೆ ಭಾಳ ನೆನಪಾತ್ರಿ. ಈಗ ನೋಡಿರಿ ಸುಮನ್ ಮತ್ತು ಇವ್ರ ಫ್ಯಾಮ್ಲಿ, ಅವ್ರ ಮಾಮಿ ಅಂತೆ, ಚಾಚಿ, ಅವರು ಚಾಚಿ ಮಮ್ಮಿ ರೀ, ಎಲ್ಲರೂ ಬಂದಾರ ನೋಡ್ರಿ ಪಾಪ ಅವರು. ಮತ್ತು ಸಾನಿಯಾ, Tamanna, ಮೆಹಬೂಬ್ ಭಯ್ಯ ಮತ್ತು ಇವ್ರು ನಮ್ಮ ಮನೆಯವ್ರ ಹಸ್ಬೆಂಡ್ ಮತ್ತು ಇವ್ರು ಸಮೀರ್ ರೀ, ಎಲ್ಲರೂ ಬಂದಾರ ರೀ. ಬಂದಿದ್ದ ನಮ್ಗಂತೂ ಫುಲ್ ಖುಷಿ ಆಯ್ತು ರೀ. ಇವರು ಯೂಟ್ಯೂಬರ್ ಇದ್ದಾರೆ ರೀ.
ಇವ್ರಿಗೂ ಪರಿಚಯ ಅಂತೆ, ಹಾಗಾಗಿ ಅವ್ರು ನಮ್ಮ ಮನೆಗೆ ಬಂದ್ರು ಫ್ರೆಂಡ್ಸ್. ಈಗ ನೋಡಿರಿ ಫ್ರೆಂಡ್ಸ್, ಎಲ್ಲರೂ ಊಟ ಮಾಡಕತ್ತಾರ. ಈಗ ನಮಗೂ ಖುಷಿ ಆಯ್ತು ರೀ, ಭಾಳ ಖುಷಿ ಆಯ್ತು ನೋಡಿರಿ ಫ್ರೆಂಡ್ಸ್. ಈಗ ಸುಮನ್ ನೋಡ್ರಿ ಎಲ್ಲ ಊಟ ಮಾಡಕತ್ತಾರ ಅವರೆಲ್ಲ. ನಮಗೂ ಊಟ ಮಾಡಿರಿ ಬರ್ರಿ ಅಂತಂದ್ರೆ ನಾನು
ಇಲ್ಲಿ
ಸುಮನ್ ಬಂದಾರ, ಮತ್ತೆ ಸಾನಿಯಾ ಬಂದಾರ್ರಿ, Tamanna
ಆಮೇಲೆ ಮಾಡ್ತೀನಿ ರೀ, ಫಸ್ಟ್ ನೀವು ಮಾಡಿರಿ ಅಂಥೇಳಿ ನಾನು ಮಾಡೀನಿ ಫ್ರೆಂಡ್ಸ್.
Tamanna ಅದಾಳ್ರಿ ಇಲ್ಲಿ.
ಬಂದಾಳ, ಎಲ್ಲಾರು ಬಂದಾರ. ನಮ್ಗೆ ಭಾಳ ಖುಷಿ ಆಯ್ತು ನೋಡ್ರಿ ಇವತ್ತು.
ನಮಗೆ ಎಷ್ಟು ಖುಷಿ ಆಗತ್ತೆ ಅಂತ ಹೇಳಿದ್ರೆ ಭಾಳ ಅಂದ್ರೆ ಭಾಳ ಖುಷಿ ಆಗೈತ್ರಿಪ್ಪ. ಅಪ್ಪರ್ನ ಭೇಟಿಯಾಗಿ ಅವ್ರ ಮನಿ ನೋಡಿ 3 ಗಂಟೆ ಮಟಾನು ಹುಷಾರದಾರಲ್ರಿ ಅವ್ರ.
ನಾವ್ ಬರ್ತೇವಂತ ಹೇಳಿ ಅವ್ರು ರಾತ್ರಿ 3 ಗಂಟೆ ತನಕ ಎಚ್ಚರ ಅದಾರ.
ಎಷ್ಟು thanks ಹೇಳೋದ್ರ ನಮಗಿದ್ದರಿಪ್ಪ.
ನಾವು ಟ್ರಾವೆಲ್ ಮಾಡ್ತಿರ್ತೇವೆ, ನಮಗ್ ಅಷ್ಟೇನ್ ಅನ್ಸೋದಿಲ್ಲ, ಇವ್ರ ಮನ್ಯಾಗ ಇರ್ತಾರಲ್ಲ ಪಾಪ.
ಇಲ್ಲ, ನೀವು ಬರಕಿಂದ
ನಮಗೋಸ್ಕರ ಎಲ್ಲಾರು ಹಂಗ ಕುತ್ಕೊಂಡಾರ ನೋಡ್ರಿ, ಊಟ ಮಾಡೋದ್ ಬಿಟ್ಟು ಮಧ್ಯಾಹ್ನ ಅಡ್ಗೆ ಮಾಡಿಟ್ಬಿಟ್ರು, ಮಧ್ಯಾಹ್ನ ಬರ್ತಾರ ಅಂತೇಳಿ. ನಮ್ಮ ಒಂದೆರಡು ಪ್ಲೇಸ್ ಇದ್ರ ಅಲ್ಲಿ ನೋಡ್ಕೊಂಬರೋದ್ರೊಳಗ ಲೇಟ್ ಆತ್ರಿ. ಆದ್ರ 10-11 ಗಂಟೆಗೆ ನಾವು ಬರ್ಬೇಕಂತ ಮಾಡಿದ್ವಿ, ಆದ್ರ ಟೈಮ್ ಇದಾಗ್ಲಿಲ್ರಿ. ಈಗ ನಾವು 2 ಗಂಟೆಗೆ ಬಂದಿವ್ರಿ ಇಲ್ಲಿ. ಇನ್ನೂವರೆಗೆ ಆದ್ರ ಆಪರ್ ಊಟ ಮಾಡಿಲ್ಲ ಏನಿಲ್ಲ. ನಾನು ಫಸ್ಟ್ ನಮ್ಗೆ ಎಲ್ಲರಿಗೂ ಊಟ ಕೊಟ್ಟೆ, ನಮ್ಮ ಜೋಡಿ ಮಾತಾಡೋ ಕುತ್ಕೊಂಡ್ಬಿಟ್ಟಾರ. ನೀವು ಬಂದು ಖುಷಿ ಆತಂತೇಳಿ.
ಇವ್ರು ಬಂದಿದ್ದ ನಮ್ಗೆ ಭಾಳ ಖುಷಿ ಆತ್ರಿ, ಹೊಟ್ಟೆ ತುಂಬಿಟ್ಟೈತ್ರಿ ಈಗ.
ಸೊ ನೋಡ್ರಿಪ್ಪ, ನಮ್ಮ ಅಪ್ಪರಿಗೆ ಸಪೋರ್ಟ್ ಮಾಡ್ರಿ.
ಆಗ್ಬಿಟ್ಟೈತ್ರಿ ಇವ್ರು.
ನಮ್ಮ ಅಪ್ಪನ kannada ವ್ಲಾಗ್ ಮಾಡ್ತಾರ್ರಿ. ಅವ್ರಿಗೆ ಈಗ kannada ಇನ್ನೂ ಸ್ವಲ್ಪ ಸ್ವಲ್ಪ ಕಲಿಯಾಕತ್ತಾರೆ. ಫಸ್ಟ್ ಹಿಂದಿ ಮಾಡ್ತಿದ್ರಿ ಅವರು. ನಮ್ಮನ್ನೆಲ್ಲ ನೋಡಿ ನಾನು kannada ಮಾಡ್ಬೇಕಂತ ಅನ್ಕೊಂಡು ಅವರು kannada ಮಾಡಾಕತ್ತಾರ್ರಿ. ಅವ್ರಿಗೆ ಅಪ್ಪಾಗ ನೋಡ್ರಿ, ಎಲ್ಲಾರು ಸಪೋರ್ಟ್ ಮಾಡ್ಕೋರಿ. ಹೊಸದಾಗೆಲ್ಲ ಯಾರು ಚಾನಲ್ ನೋಡಕತ್ತೀರಿ ಅವ್ರಿಗೆ ಸಬ್ಸ್ಕ್ರೈಬ್ ಮಾಡ್ಕೋರಿ. ಮತ್ತು ನಿಮ್ಮ ಫ್ಯಾಮ್ಲಿ ರಿಲೇಟಿವ್ಸಿಗೆ ಎಲ್ಲರಿಗೂ ವಿಡಿಯೋ ಶೇರ್ ಮಾಡ್ರಿ. ಆದಷ್ಟು ನಮ್ಮ ಅಪ್ಪಾಗ ಸಪೋರ್ಟ್ ಮಾಡ್ರಿಪ್ಪ. ನೀವೆಲ್ಲರೂ ನಿಮ್ಮ ಸಪೋರ್ಟ್ ಇಲ್ದ ಯಾರು ಮುಂದೆ ಬರಕ್ಕೆ ಸಾಧ್ಯ ಇಲ್ರಿ. ಹಾಗಾಗಿ ಯೂಟ್ಯೂಬರ್ಗೆ, ಸಣ್ಣ ಸಣ್ಣ ಯೂಟ್ಯೂಬರ್ಗೆಲ್ಲ ನಿಮ್ಮಂಥರ ಸಪೋರ್ಟ್ ಇದ್ರನ ಎಲ್ಲಾರು ಮುಂದೆ ಬರಕ್ಕೆ ಸಾಧ್ಯ ರೀ. ಪ್ಲೀಸ್ ಎಲ್ಲರಿಗೂ ಸಪೋರ್ಟ್ ಮಾಡ್ರಿ.
Thanks ರೀ ಸುಮನ್. ashfaq naseem family vlogs ಎಲ್ಲರನ್ನು ಸಬ್ಸ್ಕ್ರೈಬ್ ಮಾಡ್ರಿ ಫ್ರೆಂಡ್ಸ್, ನೀವು ನೋಡ್ರಿ.
ನೋಡ್ರಿ ಆಫರ್ ನೋಡ್ರಿ, ನಮಗೋಸ್ಕರ ಇಷ್ಟೊತ್ತನ ಟೈಮ್ ತಗೊಂಡು ಊಟ ಮಾಡ್ರಿ ಸರ, ಅಡಿಗೆ ಮಾಡ್ಕೊಂಡು ನಾವು ಬರೋವರೆಗೂ ಕಾದಾರ ಅವರು. ಅವರು ಸಬ್ಸ್ಕ್ರೈಬ್ ಮಾಡ್ರಿ, ಅವ್ರಿಗೆ ಲೈಕ್ ಕಳಿಸ್ರಿ.
ಇವ್ರು ಬಂದಿದ್ ನಮ್ಗೆ ಎಲ್ಲಾರು ಬಂದಾರ ನೋಡ್ರಿ. ಇವ್ರ ಫ್ಯಾಮ್ಲಿಗೆ ನೋಡಿ ನಮ್ಗೆ ನಮ್ಮ ಫ್ಯಾಮ್ಲಿ ನಮ್ಗೆ ಇದು ನೆನಪಾಗ್ಬಿಡ್ತ್ರಿ.
ನೆನಪಾಗತ್ತೈತೆ.
ನಾವು ಹಿಂಗ ಹೋಗಿದ್ವಿ ಎಲ್ಲಾರ ಜೊತೆ ಅಂತ ಹೇಳಿ.
ನಮಗೆ ಆಫರ್ ನೋಡಿ ನಿಜವಾಗ್ಲೂ ನಮ್ಮ ಫ್ಯಾಮಿಲಿ ಒಳಗ ಇವರು ನಮ್ಮ ಬಾಳ ಹಚ್ಕೊಂಡ್ ಇರ್ತಾರ, ಬಾಳ ಇದು ಮಾಡ್ಕೊಂಡ್ಬಿಟ್ರ ನಮ್ಮ ಆಫರ್ ಅವಾಗ್ಲಿಂತ್ರ ನಮಗ್ ಬಾಳ ಖುಷಿ ಅನ್ಸ್ಬಿಟ್ ನೋಡ್ರಿ.
ನಮ್ಮ ಅಪ್ಪ ಇವ್ರ ಯಾವ ನಮ್ಮ ಮನೆಗ್ ಬಂದ್ ಹೋದ್ರ ನಮ್ಮ ಅಪ್ಪನ ಆಗ್ಬಿಟ್ಟಾರ್ರಿ ಇವ್ರು. ನಮಗ್ ದಿನಾನು ಫೋನ್ ಹಚ್ಚಿ ಕೇಳ್ತಾರೆ.
ಸುಮನ್ ಬಂದಿದ್ ನಮ್ಗಂತ್ರ ಬಹಳ ಖುಷಿ ಆಯ್ತು ನೋಡ್ರಿ ಫ್ರೆಂಡ್ಸ್ ಎಲ್ಲಾರ್ಗ.
ನಮ್ಮ ಮನಿಗ್ ಬಂದ್ ಹೋದ್ಮೇಲೆ ಅಂತ ನಮ್ಮ ಮನೆಯವ್ರಿಗೂ ನಮಗೆಲ್ಲ ಆಪ ಥರ ಆಗ್ಬಿಟ್ಟಾರೆ. ಎಲ್ಲದಕ್ಕೂ ವಿಚಾರಿಸ್ಕೊಂತಾರೆ, ದಿನಾನು ಫೋನ್ ಮಾಡ್ತಾರೆ, ಹೆಂಗದ್ರಿ ಹೆಂಗಿಲ್ಲ ಅಂತೇಳಿ. ಒಬ್ರ ಅಕ್ಕ ಇದ್ರ ನಮ್ಗೆ ಇದು ಮಾಡ್ತಿದ್ರಲ್ಲ, ಅಷ್ಟು ನಮಗೆ ವಿಚಾರಿಸ್ತಾರ ನೋಡ್ರಿಪ್ಪ. ಫೋನ್ ಹಚ್ಚಿ ಭಾಳ ಅಂದ್ರೆ ಭಾಳ ಚಲೋ ಇದನ್ ಮಾಡ್ತಾರಿಪ್ಪ. ಭಾಳ ಅಂದ್ರೆ ಭಾಳ ಖುಷಿ ಆತ್ ನೋಡ್ರಿಪ್ಪ ಅಪ್ಪ ನೋಡಿ ನನಗಂತ್ರ.
ನಮಗೂ ಬಹಳ ಖುಷಿ ಆಯ್ತು ನೋಡ್ರಿ ಇವ್ರಿಗೆ ಭೇಟಿ.
ನೋಡಿರಿ ಫ್ರೆಂಡ್ಸ್, ನಾನೀಗ ಉಪ್ಪಿಟ್ಟು ಮಾಡಾಕತ್ತೀನಿ ರೀ ಬೆಳಗ್ಗೆ ನಾಷ್ಟಕ್ಕೆ. ಅವ್ರಿಗೆ ಎಲ್ಲರೂ ಊಟ ಮಾಡಿ 4 ಗಂಟೆ ಏನೋ 4:30 ಆಗಿತ್ತು ರೀ, ಆವಾಗ ಮಲ್ಕೊಂಡು ನಾವು. ನಾನು ಬೆಳಗ್ಗೆ ನಾನು ಪೂರಿ ಚಟ್ನಿ ಮಾಡ್ಬೇಕಂತ ಹೇಳಿ ನಾನು ಭಾಳ ಇದು ಮಾಡ್ಕೊಂಡಿದ್ದೆ ರಾತ್ರಿಗೆ. ಅಂದ್ರೆ ಅವರು ಟೈಮ್ ಆಗುತ್ತೆ ಅಂಥೇಳಿ ಒಟ್ಟು ನಿಂದಿರಲಿಲ್ಲ. ಹಾಗಾಗಿ ನಾನು ಅರ್ಜೆಂಟ್ ಮೇಲೆ ಸ್ವಲ್ಪ ಉಪ್ಪಿಟ್ಟು ಮಾಡಾಕತ್ತೀನಿ ರೀ. ಎಲ್ಲ ಪ್ರಿಪೇರ್ ಮಾಡಿಟ್ಟಿದ್ದೆ ನಾನು ಪೂರಿ ಚಟ್ನಿ ಮಾಡ್ಬೇಕಂತ ಹೇಳಿ. ಅದು ಹಿಟ್ಟು ನಾದ್ಬೇಕಂದ್ರೆ ಒಂದು ಅರ್ಧ ತಾಸು ಹಿಡಿತೈತೆ ರೀ. ಹಂಗಾಗಿ ಅವ್ರದ್ದು ಇಲ್ಲರಿ ನಾವು ಹೋಗಬೇಕು ಅರ್ಜೆಂಟ್ ಐತೆ ಅಂತಂದರು. ಇನ್ನು ಮುಂದೆ ನೋಡೋದು ಅಂತಂದ್ರೆ ಹಾಗಾಗಿ ನಾನು.
ನೋಡಿ ಫ್ರೆಂಡ್ಸ್, ಭಯ್ಯ ಅಲ್ಲಿ ಕುಂತಾರ, ಸ್ವಲ್ಪ
ಮಾತಾಡ್ರಿ ಫ್ರೆಂಡ್ಸ್.
ಎಲ್ಲರಿಗೂ ನಮಸ್ಕಾರ ರೀ. ನಾವು ನಿನ್ ರಾತ್ರಿ ಪಾಪ ಅಪ್ಪಾರಿಗೆ 3 ಗಂಟೆಗೆ ಬಂದು ನಾವು ತೊಂದರೆ ಕೊಟ್ಟಂಗಾದ್ರಿಪ್ಪ. ರಾತ್ರಿ ಬಂದೆ, ರಾತ್ರಿ 3 ಗಂಟೆಗೆ ಬಂದ್ರಿ ನಾವು.
ಏನ್ ತೊಂದ್ರೆ ಬಿಡ್ರಿ,
ಪಾಪ ಇವ್ರು ನಮ್ಮ ಸಂಬಂಧ ಅಡಿಗೆ ಮಾಡಿಟ್ಕೊಂಡಾರೆ. ಆಮ್ಯಾಗ ಇಲ್ಲೇ ಒಳಗೆ ಮಕ್ಕೊಂದಿವ್ರು ನಾವು. ಪಾಪ ನಮ್ಮ ಸಂಬಂಧ ಭಾಳ ಭಾಳ ಇದು ತೊಂದ್ರೆ ಪಾಪ ಅವ್ರ.
ನಮಗೂ ಖುಷಿ ಆಯ್ತ್ರಿ ಭಾಳ ನೀವು ಬಂದಿದ್ದಕ್ಕೆ.
ಅದ ಫ್ರೆಂಡ್ಸ್, ಇವ್ರ ಚಾನಲ್ ಹೆಸರು ಏನ್ರಿಪ್ಪ ಅಂತ ಹೇಳಿದ್ರೆ ಅಪ್ಪ ಏನಂತಲ್ರಿ, Naseem
Ashfaq Naseem family
Ashfaq Naseem family vlogs ಅಂತ ಹೇಳ್ರಿ. ಇವ್ರ ಲಾಸ್ಟ್ ಟೈಮ್ ನಮ್ಮ ಮನೆಗೆ ಬಂದಿದ್ರಿ ಅಪ್ಪಾರೆ. ಆಮ್ಯಾಗ ಇವ್ರ ಚಾನಲ್ ಯಾರ ಫಸ್ಟ್ ಟೈಮ್ ನೋಡತ್ರ ಅಂತಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊರಿ, ಸಪೋರ್ಟ್ ಮಾಡ್ರಿ.
ಇಲ್ಲಿ ನೋಡಿ ಫ್ರೆಂಡ್ಸ್, ಸುಮನ್ ಮತ್ತೆ ಇವ್ರ ಅಕ್ಕಾರ ಈಗ ಹೋಗ್ತಾ ಇದಾರೆ. ಇವರು ಇನ್ನ ಸ್ವಲ್ಪ ಇಲ್ಲೇ ಆಮೇಲೆ ಹೋಗ್ರಿ ಅಂದ್ರೆ ಇವ್ರು ಹೋಗ್ತೀವಿ ಹೋಗ್ತೀವಿ ಅಂತ ಇದು ಮಾಡಕತ್ತಾರ್ರಿ.
ಅಲ್ಲಪ್ಪ, ನೀವು ನಿನ್ನೆಯಿಂದ ಅಷ್ಟೆಲ್ಲ ಮಾಡಾಕತ್ತೀರಿ, ಅಷ್ಟ
ನಿನ್ನಿಂದ್ರ ಅಪ್ಪ ನಮ್ ಸಂಬಂಧ ಅಷ್ಟೆಲ್ಲ ಇದನ್ ಮಾಡಿರಿ.
ಏನಿಲ್ರಿ ನೀವು ಬರಕ್ಕಿಂತ
ಮತ್ ಬೆಳಿಗ್ಗೆ ನೋಡ್ರಿ ಫ್ರೆಂಡ್ಸ್, ಹಂಗ ಕಳ್ಸಕತ್ತಿಲ್ಲ, ನಾಷ್ಟ ಮಾಡಿದ್ರಿ.
ಬೆಳಗ್ಗೆ ಟೀ ಕುಡ್ದು ಹೋಗ್ತೀವಿ ಅಂತ ಹೇಳಿದ್ನಂದ್ರ
ನಾವು ಬೆಳಿಗ್ಗೆ ನಾಷ್ಟ ತಿನ್ನಂಗಿಲ್ಲ ಅಂದ್ರ ಅಲ್ಲಿ ಹೋಗಿ ತಿನ್ನೋಂತ್ರಿ, ಮಕ್ಕಳನ್ನೆಲ್ಲ ಕರ್ಕೊಂಡ್ ಬಂದ್ರಿ, ಹೊಟ್ಟೆ ಹಸಿವತ್ತಂತ ಕೊಡ್ರಿ ಅಂತ ಹೇಳಿ ಮತ್ ಕವರ್ನ ಹಾಕಿಟ್ಟಾರ್ರಿ.
ಇಲ್ಲಿ ನೋಡ್ರಿ, ಇವ್ರು ಹಂಗ ಪ್ಯಾಕಿಂಗ್ ಮಾಡ್ಕೊಂಡು ತಗೊಂಡ್ ಹೋಗ್ತಾರ ನೋಡ್ರಿ. ನಾಷ್ಟ ಇಲ್ಲೇ ಮಾಡಂದ್ರೆ ಒಲ್ಲೆ ಅಂತ ಹೇಳಕತ್ತಾರ.
ಇಷ್ಟೆಲ್ಲ ನಮಗಂತ್ರಿ ಇವ್ರನ್ನೆಲ್ಲ ನೋಡಿ ನಮ್ಗೆ ಭಾಳ ಖುಷಿ ಆಗತೈತ್ರಿಪ್ಪ. ಇವ್ರು
ನಮಗೂ ಭಾಳ ಖುಷಿ ಆಯ್ತ್ರಿ ನೀವು ಬಂದಿದ್ದ.
ನೀವು ಮಾಡೋದ್ ನೋಡಿದ್ನಂದ್ರ ನಿಮ್ಮನ್ ಬಿಟ್ಟು ಹೋಗಷ್ಟು ನಮ್ಗ ಮನಸ್ಸ ಇಲ್ರಿ.
ನಮ್ಗ ಭಾಳ ಮನಸ್ಸು
ಈಗ ನಮಗೂ ಹಂಗ ಆಗತ್ತಿ ನೋಡ್ರಿ, ಕಳ್ಸೋದ್ ಇದು ಆಗ್ತಾ ಇದೆಲ್ಲ, ಮತ್ತೆ ಏನ್ ಮಾಡ್ಬೇಕು ಪಾಪ.
ಆದ್ರ ಏನ್ ಮಾಡೋದ್ರಿ, ಕಾರಣ ಭಾಳ ಅದಾವ್ರಿ. ಹಂಗಾಗಿ
ನಾವು ಪುಣ್ಯ ಮಾಡಿವ್ರಿ ಹೇಳ್ಬೇಕಂದ್ರ.
ನಾವು ಪುಣ್ಯ ಮಾಡೀವ್ರಿ ಅಕ್ಕ ಸುಮನ್ ಮತ್ತೆ ಮೆಹಬೂಬ ಎಲ್ಲಾರು ನಮ್ಗಂತೂ ಭಾಳ ಇಷ್ಟ ರೀ ಅವರು.
ಹಂಗ ಅನ್ನಕ್ ಹೋಗ್ಬೇಡ್ರಿ.
ನಮ್ಗಂತೂ ಭಾಳ ಖುಷಿ ಆಯ್ತು ನೋಡ್ರಿ ಫ್ರೆಂಡ್ಸ್, ನಿನ್ನೆ ಬಂದ್ರ ಅವರು ಎಲ್ಲಾರು ಬಂದ್ರು ನಮ್ಗೆ ಫ್ಯಾಮ್ಲಿ ನೋಡಿ ನಮ್ಮ ಫ್ಯಾಮ್ಲಿ ನೆನಪಾಗ್ಬಿಡ್ತ್ರಿ
ನಿಮ್ಕಿನ್ನ ಎರಡು ಪಟ್ಟ ನಮಗ್ ಖುಷಿ ಆಗೈತ್ರಿಪ್ಪ.
ನಮ್ಮ ಮನೆ ನಾವ್ ದೊಡ್ಡವ್ರ ಅಂದ್ರ ನಮ್ಕಿಂತ ನಮ್ ದೊಡ್ಡ ಅಪ್ಪ ಅದಾರ
ನಮ್ದು.
ನಮ್ಮ ಅಪ್ಪಾರಿ ಅವ್ರ
ಅನ್ನೋದು ನಮಗ್ ಬಾಳ ಖುಷಿ ಆಗಾಕತೈತ್ರಿ ಫ್ರೆಂಡ್ಸ್.
ನಮಗ್ ಬಂದಿ ಬಂದಿ ನಮಗ್ ಬ್ಯಾರೆ ಮನೆ ಅನ್ಸವಲ್ತ್ರಿ ನಿನ್ನೆ, ಅಷ್ಟು ನಮಗ್ ಇದು ಮಾಡಾಕತ್ತಾರ ನೋಡ್ರಿ.
ಇಷ್ಟೊಂಡ ನಮ್ಮನ್ನ ಹಚ್ಕೊಂತಾರಪ್ಪ ಅಂತ ನಮ್ಗ.
ಫ್ರೆಂಡ್ಸ್ ಈಗ ಎಲ್ಲರೂ ಹೋಗ್ತಾರೆ ಅವರು, ನಾಷ್ಟ ಮಾಡಿಲ್ಲ ಪ್ಯಾಕಿಂಗ್ ಮಾಡಿ ತೊಗೊಂಡು ಹೋಗ್ತಾರ. ಮತ್ತು ಅಲ್ಲೇನೋ ಬ್ಲಾಗ್ ಮಾಡ್ತಾರೆ. ಮತ್ತು ಗೋಲ್ ಗುಂಬಜ್ ಮತ್ತು ಯಾವ್ಯಾವ ಪ್ಲೇಸ್ ಇದೆ ಫೇಮಸ್ ಯಾವ್ದು ನೋಡ್ರಿ ಬಿಜಾಪುರ್ನಲ್ಲಿ, ಅದೆಲ್ಲ ಅವರು ನಿಮಗೆ ಬ್ಲಾಗ್ನಲ್ಲಿ ಅವ್ರ ಬ್ಲಾಗ್ನಲ್ಲಿ ನಿಮ್ಗೆ ಸಿಗುತ್ತೆ ರೀ ಫ್ರೆಂಡ್ಸ್.
ಹ್ಞೂನ್ರಿಪ್ಪ, ನಾವು ನೋಡ್ತೀವ್ರಿ.
ನಿಮ್ಮ ನಿಮ್ಮ ಚಾನಲ್ ಹೆಸರು ಹೇಳ್ರಿ.
ಮೊದ್ಲ ನಮ್ಮ ಅಪ್ಪರ ಮನೆಗ್ ಬಂದು Tamanna vlog unkal ಅಂತಂದ್ ಹೇಳ್ರಿ ಫ್ರೆಂಡ್ಸ. ನೋಡ್ರಿ ನಮ್ ಚಾನಲ್ ನೋಡ್ರಿ, ಆಪರ್ ಚಾನಲ್ ನೋಡ್ರಿ, ಸಬ್ಸ್ಕ್ರೈಬ್ ಮಾಡ್ಕೊರಿ.
ಇವ್ರಿಗೂ ಸಪೋರ್ಟ್ ಮಾಡ್ರಿ ಫ್ರೆಂಡ್ಸ್, ನಮಗೂ ಸಪೋರ್ಟ್ ಮಾಡ್ರಿ. ಮತ್ತು ನಮ್ಮ
ನಾವೆಲ್ಲ ಸಣ್ಣ ಸಣ್ಣವ್ರು ಯೂಟ್ಯೂಬರ್ ಇಪ್ಪ, ನಿಮ್ಮಿಂದ್ಲಿಂತ್ರ ನಾವೆಲ್ಲರೂ ಮುಂದೆ ಬರ್ಬೇಕ್ರಿ. ನಾವೆಲ್ಲ karnataka ಜನತೆ ಆಶೀರ್ವಾದ ಆಪರ್ ಮೇಲೆ, ನಮ್ಮ ಮೇಲೆ, ಎಲ್ಲ ಯೂಟ್ಯೂಬರ್ ಮೇಲೆ ಇರ್ಲಿ ಅಂತೇಳಿ ನಾ ಕೇಳ್ಕೊಂತೀನಿ ನೋಡ್ರಿ.
ನೋಡಿ ಫ್ರೆಂಡ್ಸ್, ಈಗ ಎಲ್ಲರೂ ಹೋಗ್ತಾ ಇದ್ದಾರೆ ರೀ. ಮತ್ತೆ ಮುಂದೆ ಬ್ಲಾಗ್ ಮಾಡೋದಿದ್ರೆ ಅವ್ರು ಮಾಡ್ತಾರೆ, ಮತ್ತು ನಾವು ಇವ್ರ ಜೊತೆ ಮಾಡೋದಾದರೆ ಮಾಡ್ಕೊತೀವಿ ಫ್ರೆಂಡ್ಸ್.
ಹ್ಮ್
ನೋಡಿ ಫ್ರೆಂಡ್ಸ್, ಈಗ ಎಲ್ಲರೂ ಹೊಂಟಾರ. ನಾವೇನು ಇವ್ರಿಗೆ ಏನು ದೊಡ್ಡದು ಇದು ಮಾಡಿಲ್ಲ ಫ್ರೆಂಡ್ಸ್. ನಾವು ಇವ್ರ ಊರಿಗೆ ಹೋದಾಗ ನಮ್ಗೆ ಎಷ್ಟು ಇದು ಮಾಡ್ಯಾರ, ಎಲ್ಲ ಕೆಲಸ ಬಿಟ್ಟು ನಮಗೋಸ್ಕರ ಕುಂತು ಎಷ್ಟು ಇದು ಮಾಡಿದ್ರು ಫ್ರೆಂಡ್ಸ್. ನಮಗಂತೂ ಅವರು ಮೆಹಬೂಬ್ ಭಯ ಮತ್ತು ಸುಮನ್ ನೋಡಿದರೆ ನಮ್ಗೆ ಭಾಳ ಇಷ್ಟ ರೀ. ಸುಮನ್ ಮೆಹಬೂಬ್ ಭಯ ನಮಗಂತೂ ಇವ್ರು ಹೊಂಟಿದ್ರು ನನ್ನ ಕಣ್ಣಾಗ ನೀರೇ ಬಂತು ನೋಡಿರಿ ಫ್ರೆಂಡ್ಸ್. ಈಗ
ಸುಮ್ಮನೆ ಆಫರ್ ಮನೆಗಂತೂ ಬಂದ್ವಿ.
ಹ್ಮ್ ಹ್ಮ್ ಹ್ಞೂನ್ರಿ,
ನಿನ್ನ ರಾತ್ರಿ 3 ಗಂಟೆ ಊಟ ಮಾಡಿದ್ವಿ. ಬೆಳಗ್ಗೆ ಎದ್ದ ಒಟ್ಟ ಬೆಳ್ಳಿ ನಾಷ್ಟ ಮಾಡಿದ್ರೆ ಮತ್ತು ಚಾಯ್ ಎಲ್ಲ ಕೊಟ್ರೆ ಈಗ ಮತ್ತೆ
ಮತ್ ಕಟ್ ಕಳ್ಸಾಕತ್ತಾರ್ರಿ. ನಾಷ್ಟ ಬಿಡ್ಲಿಲ್ರಿಪ್ಪ, ಭಾಳ ಮಾಡಕತ್ತಾರ ಅಪ್ಪ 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 ಅಂತ ಅಂತಿದ್ರು.
ಎಲ್ಲ ಊಟ ಗೀಟ ಮಾಡ್ಕೊಂಡು ಹೋದ್ರೆ ನಮಗೂ ಸ್ವಲ್ಪ ಖುಷಿ ಆಗ್ತಿತ್ತು.
ನಮಗ್ ಸಾಕ್ರಿಪ್ಪ, ಇಷ್ಟೆಲ್ಲ ಮಾಡಿದ್ರೆ ಇನ್ನೂ ಏನ್ ಮಾಡ್ಬೇಕ್ರಿ?
ನೀವು
ನಮಗ್ ಬಾಳ ಖುಷಿ ಆತ್ರಿ.
ಅಲ್ಲ, ನಾವು ಬರ್ತೇವೆ ಒಂದು ಗುಡಿಯಾಗ ನಾವು ಪಾಪ ಅವ್ರ ಒಂದು ಕಡಿಮೆ ಕಡಿಮೆ ಅಂದ್ರು ಇಲ್ಲ ಒಂದು 50 ಫೋನ್ ಹಚ್ಚಾರ ಪಾಪ ಅವ್ರ, ಎಲ್ಲಿದ್ರಿ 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 ಅಂತ ಹೇಳಿ.
ರಾತ್ರಿ ಎಲ್ಲಾ ಮಕ್ಕೊಂದ ಇಲ್ರಿ ಅವ್ರ. ಪಾಪ
ಆಮ್ಯಾಗ ನಾವು ಬರೋದು 3 ಗಂಟೆ ಆಯ್ತು.
3 ಗಂಟೆ ಆತು ಮನೆಗೆ. ಅಲ್ಲಿವರೆಗೂ
ನಾವು 3 ಗಂಟೆಗೆ ಬಂದೇವು ಅಂತ ಹೇಳಿದ್ರು
ಅವ್ರ ಬರೋವರ್ಗು ಎಚ್ಚರ ನೋಡ್ರಿ.
ಅಲ್ಲ, ನನಗೆ ಹೆಂಗ ಅನ್ಸತ್ತಪ್ಪ ಅಂತ ಹೇಳಿದ್ರಿ ಇಲ್ಲಿ ಇವ್ರದ್ದು ನಮ್ದು ಯಾವ ಜನ್ಮದ ಬಂದೇವ ಆಯ್ತು ಏನು ಗೊತ್ತಿಲ್ಲ, ಒಂದು ಸಂಬಂಧ ಇದ್ದರು ಹಿಂಗೆ ಮಾತಾಡೋ ಗೊತ್ತಿಲ್ಲ.
ಹೌದು, ಇರುತ್ತೆ ಅದು.
ಇವ್ರ ಆಪಾರ ಅಂತೂ ಭಾಳ ಭಾಳ ಮಾಡಿದ್ರು ಪಾಪ.
ಅಷ್ಟ್ ನಮಗ್ ಇದು ನೋಡ್ರಿ.
ನಮಗೂ ಭಾಳ ಖುಷಿ ಆತ್ರಿ.
ಅಪ್ಪ ನೀವು ಬರ್ರಿ ನಮ್ಮ ಮನೆಗೆ. ನೀವು ಬರ್ರಿ.
ಬರ್ತೀವ್ರಿ, ಮತ್ತೆ ಬರ್ತೀವ್ರಿ.
ಸೊ ಫ್ರೆಂಡ್ಸ್, ಇದು ಈ ವಿಡಿಯೋ ರೀ, ಈ ಬ್ಲಾಗ್ ಯಾರ ಫಸ್ಟ್ ಟೈಮ್ ನೋಡಾಕ್ತಿದ್ರೆ ಚಾನಲಿಗೆ ಸಬ್ಸ್ಕ್ರೈಬ್ ಮಾಡ್ಕೋರಿ. ಆಮ್ಯಾಗ ನಿಮ್ದು ಸಪೋರ್ಟ್ ಇಲ್ದ ಯಾರು ಏನು ಆಗಕ್ಕೆ ಸಾಧ್ಯನೇ ಇಲ್ರಿ. ನಿಮ್ಮ ಸಪೋರ್ಟ್ ನಸೀಮ್ ಫ್ಯಾಮಿಲಿ ವ್ಲಾಗಿಗೆ ಇರಲಿ, ಸಪೋರ್ಟ್ ಮಾಡಿರಿ, ವಿಡಿಯೋ ಫುಲ್ ವಾಚ್ ಮಾಡಿರಿ. ಯಾಕಂತ ಹೇಳಿದ್ರೆ ಇದು ಹೊಸ ಚಾನಲ್ ರೀ, ನೀವು ನೋಡಿದ್ರೆ ವಾಚ್ ಟೈಮ್ ಆಕೈತಿ, ವಾಚ್ ಟೈಮ್ ಆದ್ರೆ ಚಾನಲ್ ಮೊನಿಟೈಸ್ ಆಕೈತಿ. ಮೊನಿಟೈಸ್ ಆಗಕ್ಕೇನ್ರಿಪ್ಪ ಅಂತಿದ್ರೆ 1000 ಸಬ್ಸ್ಕ್ರೈಬರ್ಸ್, 4000 ತಾಸು ವಾಚ್ ಟೈಮ್ ಆಗ್ಬೇಕು. ಸೊ ಫ್ರೆಂಡ್ಸ್, ವಾಚ್ ಮಾಡಿರಿ, ಪೂರಾ ವಿಡಿಯೋ ವಾಚ್ ಮಾಡಿರಿ. ಆಮ್ಯಾಗ ಅಪ್ಪ ಅವರು ಮಸ್ತ್ ಮಸ್ತ್ ರೆಸಿಪಿ ಮಾಡ್ತಾರ್ರಿ, ರೆಸಿಪಿ ನೋಡ್ರಿ,
ನಿನ್ನೆ ಹತ್ರ ಅವ್ರ ಮನ್ಯಾಗ ಅಡಿಗೆ ಸೂಪರ್ ಆಗಿತ್ ನೋಡ್ರಿ, ಫಸ್ಟ್ ಆಗಿತ್ರಿ.
ಮನ್ಯಾಗ ನೋಡ್ರಿ, ನೀವು ಟ್ರೈ ಮಾಡ್ರಿ. ಆಮ್ಯಾಗ ನಿಮ್ಮ ಸಪೋರ್ಟ್ ಅಂತ ತಿಳ್ಕೊರಿ ಫ್ರೆಂಡ್ಸ್, ಅವ್ರ ಹೊಸ ಹೊಸ ರೆಸಿಪಿ ಮಾಡಿ ನಿಮಗೆ ಇನ್ನೂ ಮಾಡಿ ಮಾಡಿ ತೋರಿಸ್ತಾರ್ರಿ. ಮನ್ಯಾಗ ನೀವು ಟ್ರೈ ಮಾಡ್ರಿ. ಸುಮ್ಮನೆ ಏನು ಹೇಳ್ತಿ?
ಆದ್ರ ನಿನ್ನೆ ಎಲ್ಲ ಹೇಳ್ರಿ, ನಾನು ನಮಗೇನು ಮಾತಾ ಬರವಲ್ಲರಿಪ್ಪ.
ಈಗ ಎಲ್ಲಾರು ಇವ್ರು ಹೋಗ್ತಾ ಇದಾರೆ, ಹಂಗಾಗಿ ಇವ್ರಿಗೆ ನಮ್ಗೆ ಬಿಡಾಕ ಮನ್ಸಿಲ್ಲ, ಮತ್ತೆ ಇವ್ರು ಹೋಗ್ತೀನಿ ಅಂತ ಇದು ಮಾಡಾಕತ್ತಾರ ಫ್ರೆಂಡ್ಸ್. ಈಗ ಎಲ್ಲಾರು ಹೋಗ್ತಾರೆ ನೋಡ್ರಿ ಫ್ರೆಂಡ್ಸ್.
ಅಲ್ಲಿ ತಳಗ್ ಬಿಸಿ ಐತಿ.
ಫುಲ್ ತಲೆ ಬಿಟ್ಟೆ ಹುಷಾರು ಮತ್ತೆ.
ಅಲ್ಲಿ ಅಲ್ಲಿ ಚಾಚಿ ಕಡೆ ಕೂಡ, ಆ ಕಡೆ ಬಿಡ್ತಾರ.
ಅದ್ರ ಸುಮಾರು ಪಟ ಪಟ
भान को बहुत जाने।
ಏ ಸಬ ಸದ ಬಾನು.
हाँ।
ನೋಡಿರಿ ಫ್ರೆಂಡ್ಸ್, ಈಗ ಎಲ್ಲರೂ ಹೋದರು, ಮೆಹಬೂಬ ಅವ್ರು ಎಲ್ಲರೂ ಹೋದರು. ಈಗ ಗೋಲ್ ಗುಂಬಜ್ ಹೊಂಟಾರ್ರಿ ಅವರು. ಹಾಗಾಗಿ ನಮಗೂ ಬಾ ಅಂತ ಹೇಳಿದರು. ಅವ್ರು ಹೋಗಿದ್ದಕ್ಕೆ ನನ್ಗೆ ದುಃಖನೂ ಆತ್ರಿ, ಮತ್ತು ಅವ್ರು ನಮ್ಮ ಮನೆಗೆ ಬಂದು ಹೋಗ್ಯಾರ ಅಂತ ಹೇಳಿ ಖುಷಿನೇ ಆತ್ರಿ. ಎರಡೂ ಆಗ್ಯಾರ, ಬೇಜಾರೂ ಆತ್ರಿ ಭಾಳ ನನ್ಗೆ ಹೋಗ್ಯಾರಂತ ಅವರು. ಈಗ ನೋಡಿರಿ ಫ್ರೆಂಡ್ಸ್, ನಾನು ಅವ್ರಿಗೆ ನಮ್ಮ ಮನೆಗೆ ಬಂದಿದ್ದರು, ನಮಗಂತೂ ಭಾಳ ಖುಷಿ ಆತ್ರಿ. ಅವರು ನಾವು ಹೋಗಿದ್ವಿ ಅವ್ರ ಮನೆಗೆ, ಅವರು ಎಷ್ಟು ನಮ್ಗೆ ಇದು ಮಾಡಿದ್ರು ಫ್ರೆಂಡ್ಸ್. ಈಗ ನೋಡಿರಿ ಫ್ರೆಂಡ್ಸ್, ನನ್ನ ಕಣ್ಣಾಗೆ ನೀರೇ ಬರಾಕತ್ತ, ಒಂಥರ ನನ್ಗೆ ಆಗ್ಬಿಟ್ಟಿತ್ತು ರೀ ಅವ್ರು ಹೋಗ್ಯಾರ ಅಂಥೇಳಿ. ಒಂಥರ ಖುಷಿನೂ ಆತ್ರಿ, ಒಂದು ಸೈಡ್ಲಿಂದ ಸ್ವಲ್ಪ ದುಃಖನೂ ಆತ್ರಿ ಅವ್ರು ಹೋಗ್ಯಾರ. ಏನೋ ಒಂದು ದಿನ ನಿಂತ್ರೆ ಸೊ ನಮ್ಗೆ ಭಾಳ ಖುಷಿ ಆಗ್ತಿತ್ತು ಫ್ರೆಂಡ್ಸ್. ಮತ್ತು ಅವ್ರದ್ದು ನೋಡ್ಬೇಕಲ್ರಿ, ಅವ್ರು ಹೋದ್ರು ಪಾಪ.
Hold me close till I get up. Time is barely on our side. I don't wanna waste what's left. The storms we chase are leading us, and love is all we'll ever trust. Yeah, no.